ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮರಿಯಪ್ಪ ಸರ್.
ಮರಿಯಪ್ಪ. ಎಲ್ಲಿಂದ ಬಂದಿದ್ದೀರಾ?
ನಾವು ಕೊಳಲ್ಗೊಂದಿ ಸರ್.
ಕೊಳಲ್ಗುಂದಿ, ಯಾವ ಜಿಲ್ಲೆ ಅದು?
ರಾಮನಗರ ಜಿಲ್ಲೆ, ಕನಕಪುರ ತಾಲೂಕು, ಮರಳವಾಡಿ ಹೋಬ್ಳಿ.
ಹಾಂ ಹಾಂ, ಕನಕಪುರ ತಾಲೂಕು, ಹ್ಞೂ. ಪ್ರತಿ ವರ್ಷ ಬರ್ತೀರಾ ಇಲ್ಲಿ?
ಸರ್ ಇದೇ ಫಸ್ಟ್ ಸರ್.
ಫಸ್ಟ್ ಟೈಮ್ ಬಂದಿರೋದು. ಏನೇನು ತಂದಿದ್ದೀರಾ?
CA ಸರ್.
ಏನೇನು ತಂದಿದ್ದೀರಾ?
ನಾವು ದನ ಎಣ್ಣೆ ಕಟ್ಸ್ಕೊಳ್ಳಿ ಸರ್.
ಹೆಣ್ಣಸುಗಳು. ಹ್ಞೂ ಹ್ಞೂ. ನಿಮ್ಮ ಮನೇಲಿ ಏನೇನು ಸಾಕಿದ್ದೀರಾ ಈಗ?
ನಾವು ಕುರಿ, ಮೇಕೆ,
ಹಾಂ ಹಾಂ
ಕೋಳಿ ಎಲ್ಲ ಇದೆ ಸರ್.
ಹಾಂ. ಅಲ್ಲ, ಇದು ಹಳ್ಳಿಕಾರು ನಾಟಿ ದನಗಳು ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ನಾವು ನಮ್ಮ ತಾತರ ಕಾಲದಿಂದನೂ ಸಾಕ್ತಾಯಿದ್ವಿ ಸರ್.
ಸಾಕ್ತಾ ಇದ್ದೀರಾ. ಹಸುಗಳು ಎಷ್ಟಿದೆ ಈಗ?
ಇವಾಗ ಹತ್ತಿದೆ ಸರ್, 10 ಸರ್.
10 ಹಸುಗಳು. ಹ್ಞೂ ಹ್ಞೂ ಹ್ಞೂ. ಓರಿ ಅದು ಸಾಕಿಲ್ಲ?
ಹೋರಿ ಇಲ್ಲ, ಸಾಕಿದ ಮೊದಲು ಎಲ್ಲ ಕೊಟ್ಬಿಟ್ಟ ಸರ್.
ಹಾಂ.
ಇವಾಗ ನೋಡೋರಿಲ್ಲ, ಎತ್ತಿಲ್ಲ.
ಎತ್ತುಗಳು ಹೇಳ್ತಾ ಇರೋದು ನೀವು? ಬೀಜದೋರಿ ಸಾಕಿದ್ರೆ?
ಬೀಜೋರಿ ಸಾಕಿದ್ದು,
ಹಾಂ ಹಾಂ ಹಾಂ. ನೋಡ್ಕೊಳ್ಳೋ ಕಷ್ಟ ಅಂತ.
ನೋಡ್ಕೊಳ್ಳೋದು ಕಷ್ಟ ಅಂತ ಅಣ್ಣ ತಮ್ಮದಿರು ಬೇರೆ ಅದು ಚೂರು.
ಹ್ಞೂ. ಹೌದಾ? ಈ ಕರುಗಳು ಯಾವ ಊರಿಗೆ ಹುಟ್ಟಿರೋದು?
ದೊಡ್ಡ ಬಸ್ತಿವರೆಗೆ ಸರ್.
ಹಾಂ ಹಾಂ. ಎಷ್ಟು ವರ್ಷ ಆಗಿದೆ ಈಗ?
ಆ ಹೋರಿ ನಾವೇ ಕೇಳಿದ್ದು ಸರ್.
ಇವಾಗ ಎಷ್ಟು ವರ್ಷ ಇದು?
ಇದು ವರ್ಷದ ಮೇಲೆ 4 ತಿಂಗಳು ಸರ್.
4 ತಿಂಗಳು.
ಹ್ಞೂ
ಹ್ಞೂ ಹ್ಞೂ. ಎರಡು ಒಂದೇ ಲಕ್ಷಣ ಇದೆ, ಚೆನ್ನಾಗಿ. ಹ್ಞೂ.
ಹಾಂ, ಎರಡು ಒಂದೇ ವರೆಗೆ ಬಿಡ್ತಾರೆ ಸರ್.
ಇಲ್ಲಿ ಕೇಳ್ತಾ ಇದ್ದಾರಾ?
ಇಲ್ಲ ಕೇಳ್ತಾರೆ, ನಾವು ಕೊಟ್ಟಿಲ್ಲ ಸರ್.
ಹಾಂ ಹಾಂ. ಎಷ್ಟು ಹೇಳ್ತಿದ್ದೀರಾ ವ್ಯಾಪಾರ?
ನಾವು 2.90 ಹೇಳ್ತಾ ಇದ್ದೀವಿ.
2.90. ಇನ್ನು ಫೈನಲ್ ಎಷ್ಟಕ್ಕೆ ಬಂದರೆ ಬಿಡ್ತೀರಾ?
ಫೈನಲ್ ಅಂತ ಬಂದು ಕುತ್ಕೊಂಡು ಆಸೆ ಪಟ್ಟಾಗ ಹೆಚ್ಚು ಕಡಿಮೆ ಹೇಳ್ಬೋದು, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ನಾವು ಸಾಕ್ತಿ ಕಣಪ್ಪ ಅಂದಾಗ ಪ್ರೀತಿ ಪಟ್ಟವ್ರಿಗೆ ಕೊಡುವ
ಹಾಂ. ಒಂದು ವರ್ಷ ಆಗಿದೆ ಇದಕ್ಕೆ?
ಸರ್.
ಒಂದು ವರ್ಷ ಅದು ಆಗಿದೆಯಾ ವಯಸ್ಸು?
ವರ್ಷದ ಮೇಲೆ 4 ತಿಂಗಳು ಸರ್.
4 ತಿಂಗಳು.
ಹ್ಞೂ.
ಹ್ಞೂ ಹ್ಞೂ ಹ್ಞೂ. ಏನೇನು ಮಾಡ್ತೀರಾ ಆರೈಕೆ ಇದಕ್ಕೆ?
ಆರೈಕೆ ಮಾಮೂಲಿ ತಿಂಡಿ, ವಾರಕ್ಕೊಂದಪ್ಪ ಮೈ ತೊಳಿತೀವಿ.
ಹ್ಞೂ ಹ್ಞೂ.
ಅದಕ್ಕೇನು ಸೌಕರ್ಯ ಏನು ಸರ್ ಬಂದು ತಪ್ಪಾಗ ನೀಟಾಗಿ ನೋಡ್ಕೋಬೇಕು, ಮಕ್ಕಳು ನೋಡ್ಕೊಂಡಂಗೆ ಸರ್.
ಹಾಂ ಹಾಂ.
ದೊಡ್ಡವಾದಾಗ ಹೆಚ್ಚು ಕಡಿಮೆ ಒಂಥರ ಧೈರ್ಯ, ಚಿಕ್ಕವಲ್ಲಿ ಸಾಕ್ಬೇಕಾದ್ರೆ ಹೊಸಿ ಕಷ್ಟ ಸರ್.
ಹ್ಞೂ. ಕಷ್ಟ.
ಹಾಂ, ಹೆಚ್ಚಿಗೆ ಯಾರು ತಿನ್ನಲ್ಲ, ಕಮ್ಮಿ ಯಾರು ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಅವಕ್ಕೆ ಯಾವಾಗ ಏನು ಕೊಡಬೇಕು ಸೌಕರ್ಯ ಮಾಡಿದ್ರೆ ಅವು ಚೆನ್ನಾಗಿ ಬೆಳೀತವೆ ಸರ್.
ಹ್ಞೂ ಹ್ಞೂ. ಹೇಗನ್ಸುತ್ತೆ ಜಾತ್ರೆ ಈ ಸಲ?
ಜಾತ್ರೆ ಚೆನ್ನಾಗಿತ್ತು ಸರ್, ಭಾರಿ ಸತ್ಯವಂತ ದೇವರಿದು.
ಚೆನ್ನಾಗಿದೆ. ಹಾಂ
seehalli Huchamma ಅಂದರೆ ನಾವು ಬಂದು ಖಾಲಿ ಜಾತ್ರೆ ನೋಡ್ತಿದ್ದೋ.
ಹಾಂ
ಈ ಸಾರಿ ನಾವು ಕೂಟ ಮಾಡಿದಾಗ ಒಂದು ಸಾರಿ ಹಾಕ್ಬೇಕು ಅನಿಸ್ತು ಈ ಜಾತ್ರೆಗೆ.
ಹಾಂ.
ಹಾಕೋಣ ಅಂತ ಪ್ರೀತಿಯಿಂದ ಬಂದು ಹಾಕಿ ನಾವು ಜಾತ್ರೆ ಮಾಡಿಕೊಂಡು ಮತ್ತೆ ಮನೆಗೆ ಹೋಗ್ತಾ ಇದ್ವಿ.
ಹ್ಞೂ ಹ್ಞೂ. ದೇವಸ್ಥಾನಕ್ಕೆ ಬರ್ತಿರೋದು ಮೊದಲನೇ ಸಲಿನಾ?
ದನ ಹಾಕ್ತಿರೋದು ಜಾತ್ರೆಗೆಲ್ಲ ಬರ್ತಿದ್ದೆ, ಮೊದಲೆಲ್ಲ ಬರ್ತಿದ್ದೋ.
ದನ ಆಗ್ತಿರೋದು. ಮೊದಲು ದೇವಸ್ಥಾನಕ್ಕೆ ಬಂದಿದ್ರು. ಹಾಂ ಹಾಂ. ಜಾತ್ರೆಗೆ. ಹಾಂ.
ಒಂದು 5-6-7 ವರ್ಷದಿಂದನೂ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ.
ಆದರೆ ದನ ಹಾಕಿರೋದು ಇದೆ ಫಸ್ಟು.
First time. ವಾಪಸ್ಸು ತೊಗೊಂಡೋಗಿ ಬೇರೆ ಜಾತ್ರೆಗೆ ಹಾಕ್ತೀರಾ?
ಬೇರೆ ಜಾತ್ರೆಗೆ ಇನ್ನೆಲ್ಲೂ ಹಾಕಲ್ಲ, ಮನೆ ಮಾಗಡಿಗೆ ಹಾಕಲ್ಲ.
ಹಾಂ. ಮಾಗಡಿಗೆಲ್ಲೂ ಹಾಕಲ್ಲ?
ಏನೋ ಈ ಅಮ್ಮನ ಹರಕೆಗೆ ಹಾಕ್ಬೇಕು ಅನ್ನೋ ಆಸೆಗೆ ಹಾಕೋದು ಸರ್, ಎಲ್ಲೂ ಹಾಕಲ್ಲ.
ಮನೆ ತಯಾರ? ಹಾಂ ಹಾಂ ಹಾಂ. ಮನೆ ತಯಾರ ಬಂದು ಕೇಳಿದ್ರೆ ಕೊಟ್ಬಿಡ್ತೀರಾ?
ನೋಡೋಣ, ಋಣ ತೀರಿದಾಗ ಪ್ರೀತಿ ಪಟ್ಟಿ ಬಂದರೆ ಕೊಡುವ, ಇಲ್ಲೇ ಪ್ರೀತಿ ಬಲಂತ ಮಾಡ್ಕೊಡೋಕ್ಕಾಗ್ತದೆ.
ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ.
ಅದೇನೇ ಯಾವುದೇ ಮಾಡಲಿ ಪ್ರೀತಿಯಿಂದ ಅಲ್ವಾ ಸರ್.
ಪ್ರೀತಿಯಿಂದ.
ಕೊಡಪ್ಪ ನೀನು ಅಷ್ಟು ದಿನ ಪ್ರೀತಿ ಕಳ್ಕೊಂಡಿದ್ದೀ, ನಾವು 3 ದಿನ ಪ್ರೀತಿ ಮಾಡ್ತೀವಿ ಅಂದರೆ ಕೊಡ್ಬೋದಲ್ವಾ?
ಹ್ಞೂ.
ಇರಲಿ, ಏನು ಮಾಡಲ್ಲ ಇರ ನಿನ್ನೆ ಅಷ್ಟೇ, ಇನ್ನೇನು ಇರಪ್ಪ, ಯಾಕೋ ಏನು ಮಾಡಲ್ಲ ಇರ, ನಿನಗೇನು ಜೋಳ ಇದು ಮಾಡಲ್ರಿಲ್ಲ.
ನಿಮ್ಮ ಫೋನ್ ನಂಬರ್ ಹೇಳಿ.
77 60 88 7825.
ಹ್ಞೂ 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 ಕೊಳಲ್ಗೊಂದಿ ಗ್ರಾಮ, ಕನಕಪುರ ತಾಲೂಕು, ರಾಮನಗರ ಜಿಲ್ಲೆ.
ಹಾಂ, ರಾಮನಗರ.
ಹಸುಗಳು ಸೇಲ್ ಮಾಡ್ತೀರಾ? ಇಲ್ಲ,
ಹಸ್ಗಳು ಬಂದರೆ ಕರಿನ ಹಸ್ಗಳು, ಒಲೆನ ಹಸ್ಗಳು ಇದೆ,
ಕೊಲ್ಲಿನ ಹಸುಗಳು ಕೊಡ್ತೀರಾ? ಹ್ಞೂ ಹ್ಞೂ
ಕೊಡ್ತೀವಿ, ತರ್ತೀವಿ.
ತರ್ತೀರಾ? ಬರೀ ನಾಟಿ ಹಸುಗಳ, ಸೀಮೆ ಹಸುಗಳೆಲ್ಲ ಅದಿಲ್ಲ?
ಸೈಮಿ ಹಸ್ಗಳಿಲ್ಲ ಸರ್, ಬರೀ ನಾಟಿ.
ಹ್ಞೂ ಹ್ಞೂ ಇದು ಬರೀ ಹಾಕಿರೋದು, ಅದು ಬರೀ ಬೆಳೆದಿರೋದಾ?
ಇಲ್ಲ ಸರ್, ಗೋರೇಜಲ್ಲಿ ಬರ್ದಿರೋದು ಬರೀ.
ಬೆಳೆದಿರೋದು. ಹಾಂ ಹಾಂ. ಏನು ಹೆಸರಿಟ್ಟಿದ್ದೀರಾ?
ಮನೆ ಮಗಳು ಜೋಡಿ ಅಂತ ಐತಿ.
ಮನೆ ಮಗಳು ಜೋಡಿ ಅಂತ.
ಹ್ಞೂ
ಹಾಂ. ಇದು ಸುಳಿ ಎಲ್ಲ ಯಾವ ಥರ ನೋಡೋದಿದು?
ಸುಳಿ ಎಲ್ಲ ತಪ್ಪಿದ್ರೆ ತಪ್ಪು ಅಂತ ಹೇಳ್ತೀವಿ.
ಹ್ಞೂ
ಇಲ್ಲಿದ್ರೆ ಪಕ್ಕ ಒಂದೇ ಸುಳಿ ಇದ್ರೆ ಪಕ್ಕ ಒಂದೇ ಸುಳಿ, ಇದು
ಹ್ಞೂ ಹ್ಞೂ
ರಾಜ ಸುಳಿ ಸರ್ ಅದು.
ರಾಜ ಸುಳಿ ಅಂತ.
ಹ್ಞೂ
ಇಲ್ಲಿಂದ ಕೆಳಗಡೆ ಇದ್ರೆ ಮುಕ್ಕಣ್ ಸುಳಿ, ಇಲ್ಲಿ ಎರಡು ಬಂದರೆ ಛತ್ರ ಸುಳಿ, ಬಾಚಿನ ಸುಳಿ ಅಂತ ಬರುತ್ತೆ.
ಹ್ಞೂ ಹ್ಞೂ
ನಾಲ್ಕು ಬಂದರೆ ಸುಳಿ ಬರುತ್ತೆ, ಒಂದು 20 ಥರ ಇರುತ್ತೆ.
ಹ್ಞೂ ಒಟ್ಟು ಎಷ್ಟು ಥರ ಸುಳಿ ಬರುತ್ತೆ? 20 ಥರ. ಹಾಂ
ಹಾಂ, ಅದರಲ್ಲಿ ಯಾವುದೂ ಇಲ್ದಿರ ಮೂರೇ ಸುಳಿ ಇರ್ಬೇಕು ಸರ್.
ಹಾಂ ಹಾಂ. ಯಾವ್ಯಾವ ಸುಳಿ ಇರಬೇಕು?
ಇದೊಂದು ರಾಜ ಸುಳಿ ಸರ್,
ರಾಜ ಸುಳಿ
ಹಾಂ
ಇದೊಂದು ರಾಜ ಸುಳಿ, ನಡ್ಬೇನ್ ಮೇಲೆ ರಾಜ ಸುಳಿ ಸರ್.
ಮೂರೇ ಸುಳಿ ಇರ್ಬೇಕು ಸರ್.
ಹಾಂ ಹಾಂ. ಬೆನ್ನ ಮೇಲೆ ಇರಬೇಕಾ?
ಹಾಂ, ಈ ಬೆನ್ನ ಮೇಲೆ.
ಹ್ಞೂ. ಈ ಗೋಪುರದ ಮೇಲೆ ಇದ್ರೂ ತೊಗೊಬೋದಾ?
ಇಲ್ಲ, ರಾಸಿನ ಸುಳಿ ಅಂತಾರೆ.
ಅದ್ರಲ್ಲಿ ಜವಾಬ್ ಬರ್ಬೇಕು ಸರ್. ಅಲ್ಲಿ ಇರ್ಬೇಕಂದ್ರೆ,
ಹ್ಞೂ.
ಇಲ್ಲ, ಇದೆಲ್ಲ ಏನೇ ಇದ್ರು ತಪ್ಪೇ ಸರ್.
ಇಲ್ಲಿ ಗೋಪುರದ ಮೇಲೆ ಬರ್ಬೇಕು ಅಂದ್ರೆ ಜವಾಬ್ ಇರ್ಬೇಕು ಸರ್. ಇಲ್ಲಿ ಇಲ್ಲಿದ್ದು ಮತ್ತೆ ಇಲ್ಲಿದ್ದೆ ಅದು ಜವಾಬ್ ಇರುತ್ತೆ ಸರ್.
ಜವಾಬ್. ಹಾಂ,
ಅದು ಡನ್ ಓಕೆ ಆಗುತ್ತೆ, ಎರಡು ಇದ್ರ ಆಗುತ್ತೆ.
ಎರಡೂ ಇದ್ದರೆ ಆಗತ್ತೆ. ಹಾಂ ಹಾಂ.
ಇಲ್ಲಿ ಇಲ್ದೇನೆ ಇಲ್ಲಿ ಒಂದೇ ಇದ್ರೆ ಅದು ತಪ್ಪು ಸರ್.
ತಪ್ಪು.
ನೀವೇ
ಕೆಲವ್ರು ಕಟ್ಟೋರು ಕಟ್ಟಲ್ಲ.
ಕಟ್ಟೋರು ಕಟ್ಟಲ್ಲ ಸರ್.
ಹಾಂ ಹಾಂ ಹಾಂ.
ಇಲ್ಲೂ 4 ಬೆಟ್ಟು 5 ಬೆಟ್ಟು ಒಳಗಡೆನೆ ಸಿಗ್ಬೇಕು ಸರ್.
ಹ್ಞೂ.
ಇಲ್ಲಿ 5 ಬೆಟ್ಟಿಂದ ಆಚೆ ಸಿಕ್ಕಿದ್ರೆ ಅದು ತಪ್ಪು ಸರ್.
ಹಾಂ. ಹ್ಞೂ ಹ್ಞೂ.
ಇದು ರಾಜ ಸುಳಿ ಇದಿರ್ಬೇಕು, ಇಲ್ಲಿಂದ ಕೆಳಗಡೆ ಬಂದ್ರೆ ಇದು ತಪ್ಪು ಸರ್.
ಹಾಂ, ತಪ್ಪು. ಹ್ಞೂ ಹ್ಞೂ. ಆಮೇಲೆ ಇದು ಕೊಂಬೆಲ್ಲ ಇವಾಗ ಜಾತ್ರೆ ಟೈಮಲ್ಲಿ ಮಾಡ್ಸಿರೋದಾ?
ಹೌದು ಹೌದು.
ಕೊಂಬೆಲ್ಲ ಈಗ ಜಾತ್ರೆ ಟೈಮಲ್ಲಿ ಮಾಡ್ತೀರಾ ಸರ್.
ಹ್ಞೂ ಹ್ಞೂ ಹ್ಞೂ. ಕೊಂಬೆಲ್ಲ ಯಾರು ಮಾಡ್ತಾರೆ?
ಸುಮಾರು ಇದ್ದಾರೆ ಸರ್.
ಅವರು ಇದು ಅವರು
ಇವು ಮಾಡಿ ಒಳಗೆ
ಇದು
ಸ್ವಲ್ಪ
ಅಣ್ಣ
ಆನಂದ, ಇದು ನಮ್ಮ
ನಿಮ್ಮ ತಾಲೂಕಲ್ಲಿ
ನಿಮ್ಮೂರ ಕಡೆನಾ?
ಹಾಂ ನವೀನು ಅಂದ್ಬಿಟ್ಟು ಸರ್, ಮೈಸೂರವರೇ, ನಮ್ಮ ತಾಲೂಕಲ್ಲೇ ಅವರೇ.
ಕನಕಪುರದಲ್ಲೇ? ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ
ನಮ್ಗೆ ಹೇಳ್ದಾಗ ಬಂದು ಮಾಡ್ಕೊಡ್ತಾರೆ.
ಹ್ಞೂ.
ಮೊದಲೆಲ್ಲ ನಂಜುಂಡಣ್ಣವ್ರು ಮಾಡೋರು, ಬೋರಪ್ಪರು ಮಾಡೋರು, ಬಂಗಿ ಅಣ್ಣನವ್ರು ಅವರೇ, ಸುಮಾರು ಜನ ಇದ್ದಾರೆ.
ಹಾಂ. ಹ್ಞೂ ಹ್ಞೂ.
ಕುಮಾರಣ್ಣವ್ರು ಇದ್ದಾರೆ, ಸುಮಾರು ಜನ ಇದ್ದಾರೆ ಸರ್.
ಹಾಂ.
ಕಲ್ತಾರ ಸರ್.
ಆದರೆ ಹಳಬರು ಹೆಸರುವಾಸಿಗೆ ಅಂದರೆ ಬೋರಪ್ಪರು, ಬೋರಪ್ಪ, ಬಂಗಿಯಪ್ಪ, ಬಂಗಿ ಅಣ್ಣರು ಅವರೇ ಎಲ್ಲ ಎಲ್ಲ ಮಾಡ್ತಾರೆ ಅವ್ರು, ಸಣ್ಣದ್ರಿಂದ ದೊಡ್ಡದವರೆಗೂ ಎಂತ.
ಬರೋಬ್ಬ ಹಸುಗಳಿಗೆ ಹೋರಿಗಳಿಗೆಲ್ಲ ಮಾಡ್ತಾರೆ. ಹಾಂ. ಹಸು ಹೋರಿಗೆಲ್ಲ ಮಾಡ್ತಾರಾ? ಹ್ಞೂ
ಕಡ್ಬಿದ್ದ ಹಸಿಗೂ ಮಾಡ್ತಾರೆ ಸರ್ ಅವರು, ಕಡೆ ಬಿದ್ದ ಹಸಿಗೂ ಮಾಡ್ತಾರೆ.
ಹ್ಞೂ. ಹೌದಾ?
ಹ್ಞೂ
ಹ್ಞೂ.
ಶಂಕರಪ್ಪ ಅಂತವ್ರೆ, ಅವರು ಹೆಸರುವಾಸಿಗೆ, ಬಾಡ್ರಳ್ಳಿ ಶಂಕರಪ್ಪ ಅಂತ, ಗಾಮ್ರಳ್ಳಿ.
ಶಂಕರಪ್ಪ ಅಂತ. ಹ್ಞೂ ಹ್ಞೂ. ನೀವು ಈ ಜಾತ್ರೆ ಬಿಟ್ಟರೆ ಬೇರೆ ಜಾತ್ರೆಗೆ ಹಾಕ್ತೀರಾ ದನಗಳನ್ನ?
ನಾವು ಇನ್ಯಾವ ಜಾತ್ರೆಗೆ ಹಾಕಲ್ಲ, ಕಬ್ಬಾಳ ಜಾತ್ರೆ ಒಂದು ಮಾಡ್ತೀವಿ ಸರ್.
ಕಬ್ಬಾಳ ಒಂದು ಮಾಡ್ತೀರಾ?
ನಮ್ಮ ಕಬ್ಬಾಳಮ್ಮ ನಮ್ಮ ಹತ್ರದ್ದು
ಮುಡ್ತಾರೆ ಬಂದಿದ್ರು ಸರ್ ಇವರು ಈ ಬಾರಿ ಮುಡ್ತಾರೆ ಬಂದಿದ್ರು.
ಮುಡುಕ್ತಾರೆ ಬಂದಿದ್ರಾ? ಹಾಂ.
ಮುಟ್ಕೆರೆ ಕಬ್ಬಾಳು.
ಮುಡುಕ್ತಾರೆ ಏನು ಹಾಕಿದ್ರೆ?
ಮುಡ್ತಾರೆ ಇದನ್ನ ಯಾಕೆಂದ್ರೆ ಮೆರವಣಿಗೆ
ಇದೇ ಹಾಕಿದ್ರಿ, ಬರೀ
ಇದೇ ಹಾಕಿದ್ರು
ಮಾಡಿದ್ರು ಸರ್.
ಮೆರವಣಿಗೆ ಮಾಡ್ಬಿಟ್ಟು ಹೋದ್ರು ಸರ್.
ಅಷ್ಟೇ. ಮುಡುಕ್ತಾರೆ ಎಷ್ಟು ದಿವಸ ನಡೀತು?
4 ದಿನ ನಡೀತು ಸರ್.
4 ದಿನ.
ಹ್ಞೂ
ಹ್ಞೂ. ಅಲ್ಲೂ ಪೊಲೀಸ್ಗಳೆಲ್ಲ ಇದು ಕಳಿಸ್ಬಿಟ್ರಾ?
ಈ ಅಲ್ಲೆಲ್ಲ ಇರ್ತದೆ ಪ್ರಯೋಜ. ಮೊದಲು ಮುಡ್ತಾರೇ ಹೆಸರುವಾಸಿಗೆ ಸರ್.
ಹಾಂ ಹಾಂ ಹಾಂ
ಇಡೀ ನಮ್ಮ
ಇಡೀ ನಮ್ಮ ಕರ್ನಾಟಕ ಐತಿಹಾಸಿಕವಾದ ಜಾತ್ರೆ ಅಂದ್ರೆ ಮುಡ್ತೇರ ಜಾತ್ರೆ ಸರ್.
ಐತಿ ಅಂತ ಅಂದ್ರೆ ಮುಡುಕ್ತೋರೆ.
ಹ್ಞೂ ಹ್ಞೂ ಹ್ಞೂ.
ಚಪ್ರ ಅಂತ ಮಾಡೋದು ಮುಡುಕ್ತೋರೆನೆ. ಚಪ್ರ ತವಿಂದ ಸೌಕಿ ಸೌದನ ಕಟ್ತಿದ್ದೇ ಮುಡುಕ್ತೋರೆ.
ಹಾಂ ಹಾಂ
ಅಲ್ಲಿ ಹಿಂಗೆ ಒಗ್ಗಟ್ಟಿಲ್ದಿರ ಈ ಸರ್ಕಾರ ಒಂಚೂರು ಬೇಕಾಬಿಟ್ಟು ರೈತರು ಅಂದ್ರೆ ಏನೋ ಒಂಥರ ಕೇವಲ.
ಹಾಂ. ಅದೇ ಸರ್, ಚರ್ಮ ಗಂಟು ರೋಗ ಬೇರೆ ಬಂತಲ್ಲ.
ಚರ್ಮ ಗಂಟೆ ಎಲ್ಲ ಬರುತ್ತೆ ಸಾ, ಏನ್
ಯಾವ್ದು ಬಂದರು ಸಹ ಇಲ್ಲಿ
ಹಾಂ.
ಬಂದ್ರು ಜಾತ್ರೆ ಮಾಡ್ಬೇಕು ಸರ್.
ಇಲ್ಲಿ ಅಂತ ಇಲ್ಲೇನು ರಾಜಕೀಯ ಇಲ್ಲ, ಪೊಲೀಸ್ನವರಿಲ್ಲ, ಎಲ್ಲ ದೇವರ
ಹ್ಞೂ ಹ್ಞೂ ಹ್ಞೂ
ಭಾರಿ ಭಯ ಭಕ್ತಿ ಚಂದ ಸ.
ದಯದಿಂದ ಊರವ್ರ ಸಹಾಯದಿಂದ.
ಹ್ಞೂ
ರೈತರೇ ಭಯ ಜಾಸ್ತಿ ಇಲ್ಲಿ.
ನೋಡಿ ಸರ್, ಇವಾಗ ಒಂದು 5 ದಿನದಿಂದ 6 ದಿನದಿಂದ ಜಾತ್ರೆ ನಡೀತಿದೆ.
ಹ್ಞೂ.
ಒಂದು ಪೊಲೀಸು ಅಂತ ಒಬ್ರು ಕೂಡ ಬಂದಿಲ್ಲ ಸರ್ ಇಲ್ಲಿ.
ಇಲ್ಲ ಸರ್.
ಬಂದಿಲ್ಲ.
ಇಲ್ಲಿ ಗ್ರಾಮಸ್ಥರು
ಹ್ಞೂ ಹ್ಞೂ.
ಎಲ್ಲ ಜನ ಸಹಕಾರ ಚೆನ್ನಾಗಿದೆ.
ಒಗ್ಗಟ್ಟಿದೆ ಸರ್.
ಹಾಂ.
ಜನ ಸಹಕಾರಕ್ಕಿಂತ ಹೆಚ್ಚಾಗಿ ಆ ತಾಯಿ ಸಹಕಾರ ಇದೆ ಸರ್.
ಸಹಕಾರ ಇದೆ. ಹ್ಞೂ ಹ್ಞೂ
ಮತ್ತೆ ಗ್ರಾಮಸ್ಥರಲ್ಲಿ ಭಾರಿ ಒಗ್ಗಟ್ಟಿದೆ ಸರ್.
ಹ್ಞೂ.
ಈ ಗ್ರಾಮಸ್ಥರಲ್ಲಿ ಭಾರಿ ಒಗ್ಗಟ್ಟಿದೆ.
ಒಗ್ಗಟ್ಟಿದೆ. ಹ್ಞೂ.
ಸುಮಿತ್ರಾಮನವರು ಅವರೇ ಅಂತ ಫಸ್ಟ್ ಸ್ಟಾರ್ಟ್ ಮಾಡೋದು 22 ವರ್ಷ ಅಂತ ಇವತ್ತಿಗೆ ಈ ಜಾತ್ರೆಗೆ.
ಹಾಂ, ಜಾತ್ರೆಗೆ.
22 ವರ್ಷದಿಂದನೂ ಬಿಡ್ದಿರಾರಂತೆ ಅವ್ರಿಗೆ ಅದು ಭಾರಿ ಸಾಧನೆ ಮಾಡಿ ಮಾಡ್ತಾರೆ.
ಹ್ಞೂ
ಪ್ರಥಮ ಬಹುಮಾನ ಅಂದ್ರೆ ಹೆಣ್ದನಿಗೆ ಪ್ರೈಸ್ ಕೊಟ್ಟದ್ದು ಸಹ
ಹ್ಞೂ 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 ಹ್ಞೂ
ಇಲ್ಲೇ seehalli
ಇದೇ ಇಲ್ಲೇ ಇಲ್ಲೇ ಸೃಷ್ಟಿಯಾದ್ದು.
ಹ್ಞೂ.
ಹೆಣ್ಣಸ್ಕೊಳಕ್ ಬೆಲೆ ವ್ಯಾಲ್ಯೂನೇ ಇರಲಿಲ್ಲ.
ಇಲ್ಲಿಂದ ಆಗಿ ಬೇಬಿಲು ಕೊಡ್ತಾವ್ರೆ. ಈಗ ಇಲ್ಲಿ ಮಾತ್ರ ಮುಂದಕ್ಕೆ ಹೋಯ್ತಾ ಇದ್ದೀವಿ, ಹಿಂದಕ್ಕಿಲ್ಲ ಸಹ.
ಹಾಂ ಹಾಂ. ಚಿನ್ನ, ಚಿನ್ನ ಕೊಡ್ತಾರಾ ಇಲ್ಲಿ?
ಯಾವ ಥರದಲ್ಲೂ ಅಷ್ಟೇ ಸಹ, ಜನದಲ್ಲೂ ಅಷ್ಟೇ, ಜನಗಳು ಸೇರ್ಬೇಕಾದ್ರೂ ಅಷ್ಟೇ.
ಹ್ಞೂ. ಹಾಂ. ಹ್ಞೂ
ಇದು ಬನ್ನೂರು ಕಟ್ತಿತ್ತು, ಬನ್ನೂರು ನಿಲ್ಗಡೆ ಆಯಿತು ಸರ್, ಇದು ಕಟ್ತಲೆ.
ಹ್ಞೂ. ಹಾಂ ಹಾಂ ಹಾಂ.
ಹಾಂ, ಅದು ಇಲ್ಲಿ 3 5 5 ಪ್ರೈಜು, ಅಲ್ಲಿ ಆಗದೆ ಇರೋ ತಾಟಿಲಿ 5 ಪ್ರೈಜು,
ಇಲ್ಲಿ ಬರೀ ಚಿನ್ನ ಕೊಡ್ತಾರಾ ಪ್ರೈಸು? 5 ಪ್ರೈಸು. ಹಾಂ ಹಾಂ.
ಎಲ್ರೆಲ್ಲ ಇದೆ ಸರ್.
ಎರಡಲ್ಲೂ 5 ಪ್ರೈಜು,
ಹ್ಞೂ ಹ್ಞೂ
ಕಡೆ ಬಿದ್ದೋತ್ರಲ್ಲಿ ಮಾತ್ರ 8 ಪ್ರೈಜ್ ಇತ್ತು ಸರ್.
ಹ್ಞೂ
ನಾಲ್ಕಲ್ಲೂ 5 ಪ್ರೈಜು ಸರ್.
ಹ್ಞೂ
ಈ ಬಾರಿ 8 ಪ್ರೈಜ್ ಇಕ್ಕಿದ್ದಾರೆ, 3 ಚಾಂಪಿಯನ್ ಇಕ್ಕಿದ್ದಾರೆ, 5 ಪ್ರೈಜ್ ಇಕ್ಕಿದ್ದಾರೆ ಸರ್. ಕಡೆ ಬಿದ್ದೋಕೆ ಎತ್ತು ಹಸು ಎರಡಕ್ಕೂ.
ಹ್ಞೂ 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 ಹ್ಞೂ. ಹಾಂ.
ಮಾಮೂಲಿ ಅಲ್ಲಾಕ್ದು ಅಲ್ಲಿ ತಾಟಿ ಹೋಕೆ 5 ಪ್ರೈಜ್ ಅಷ್ಟೇ ಸರ್.
ಅಷ್ಟೇ. ಹ್ಞೂ.
ಬಾರ ಜನ
ಮತ್ತೆ ಈ ತಾಟಿಲಿ ನೀವು ಹೆಚ್ಚಾಗಿ ಹೋದ್ರೆ ಸಹ ಬಕೆಟ್ ಕೊಡ್ತಾರೆ, ಹಿಂದಕ್ಕೇನು ಹಂಗೆ ಕಳ್ಸೋದಿಲ್ಲ, ಬಕೆಟ್ ಕೊಟ್ಟು ಕಳಿಸ್ತಾರೆ
ಹಾಂ. ಬಕೆಟ್ ಕಳ್ಸಲ್ಲ. ಹ್ಞೂ ಹ್ಞೂ
ಏನೋ ಒಂದು ಅವರೆಲ್ಲ ಅದು ಬಹುಮಾನ ಒಂದು ಕೊಡ್ತಾರೆ,
ಅಷ್ಟೇ.
ಹ್ಞೂ ಹ್ಞೂ.
ಹಾಂ
ಸಮಾಧಾನ ಬಹುಮಾನ ಏನಾದ್ರು ಕೊಡ್ತಾರೆ ಸರ್.
ನನಗೆ ಒಂದು ಗೌರವ ಇಲ್ಲ ಅಂತದಿಲ್ಲ.
ಹಾಂ
ಹಾಂ ಹಾಂ. ಬಟ್ ಅದು ಖುಷಿ ಆಯ್ತು ಈ ಸಲ ಜಾತ್ರೆ.
ಹೌದು ಸರ್, ಚೆನ್ನಾಗಿ ಖುಷಿನೂ ಆಯ್ತು. ನಾವು ನಮ್ದು ಕಲಾವಿದರು ಸುಮಾರು ಎಲ್ಲ ಜಾತ್ರೆ ಪೂಜೆಗಳು ಪ್ರತಿಯೊಂದು ಹಳ್ಳಿಗಳಲ್ಲಿ ಎಲ್ಲ ಕಡೆನೂ ನಾವು ಜಾತ್ರೆ ಮಾಡ್ತೀವಿ, ಪೂಜೆ ಕುಣಿತ ಅಂತ ಜನಪದ ವೃತ್ತಿ ನಮ್ಮದು.
ಹ್ಞೂ. ಕಲಾವಿದರು. ಹ್ಞೂ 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 ಹ್ಞೂ.
ಆದರೆ ಈ ಥರ ಎಮ್ಮನ ಸತ್ಯ ಎಲ್ಲೂ ನಮಗೆ ಭಾರಿ ಚೆನ್ನಾಗಿ ಕಾಣ್ಬರುತ್ತೆ ಸರ್.
ಕಾಣಿಸ್ತಲ್ಲ. ಹ್ಞೂ ಹ್ಞೂ ಹ್ಞೂ.
ಆ ಎಮ್ಮನ ಸಹಕಾರ ಚೆನ್ನಾಗಿದೆ ಅನ್ನೋದು.
ಮುಂದಿನ ವರ್ಷನೂ ಬರ್ತೀರಾ?
ಆ ಅಮ್ಮ ಸಹಕಾರ, ಅವಮ್ಮ ಬಲ ಕೊಟ್ಟು ಶಕ್ತಿ ಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಿದ್ರೆ ನಾವು ಮಾಡ್ಬೋದು.
ಸಾಕಾರ. ಹ್ಞೂ ಹ್ಞೂ.
ಹುಮ್ಮಸ್ಸು
ಹಾಂ
ಹುಮ್ಮರ್ಸ್ ಅವಮ್ಮನ ದಯ ಇರಬೇಕು.
ಆಯ್ತು, ಹುಮ್ಮಸ್ಸು ಕೊಟ್ಟರು ಆಯ್ತದ ಬಿಡಿ ಸಾ,
ಹಾಂ ಹಾಂ.
ಅಮ್ಮಂದಿಲ್ಲ ಅಂದ್ರೆ ನಾವೇನು ಮಾಡೋಕ್ಕಲ್ಲ, ನಾವು ಮಾಡ್ದು ಅಂತೀವಿ,
ಏನು ಮಾಡೋಕ್ಕಲ್ಲ.
ಹ್ಞೂ.
ಸುಳ್ಳು ಸಹ. ಏನೇ ಮಾಡ್ಬೇಕಾದ್ರೂ ಒಂದು ದೈವ ಸಂಕಲ್ಪ ಅನ್ನೋದು ಇರುತ್ತೆ. ಆ ದೈವ ಸಂಕಲ್ಪ ಯಾರಿಗಿರುತ್ತೋ ಅವ್ರು ಏನಾರು ಒಂದು ಮಾಡ್ಕೊಂಡು ಹೋಗ್ಬೋದು.
ಹೌದೌದು. ಹ್ಞೂ
ಹಾಂ,
ನಾನು ಮಾಡ್ದೆ ಅನ್ನೋರು ಯಾರು ಏನೂ ಮಾಡೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಏನು ಮಾಡೋಕ್ಕಲ್ಲ. ಆಮೇಲೆ ಸರ್ ಇಲ್ಲಿಗೆ ಹೆಸರು ಹತ್ತಿದ ಮ್ಯಾಕೆ ಇಲ್ಲಿಗೆ ಬಂದೇ ಹೋಗ್ಬೇಕು
ಹ್ಞೂ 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 ಹ್ಞೂ
ಬಂದೇ ಹೋಗ್ಬೇಕು.
ದನ, ಇಲ್ಲಿ
ಹ್ಞೂ
ಇವಾಗ ನಾವು ಕೂಟ ಮಾಡಿದಾಗ ಏನಾರ ಇದ್ರೆ seehalliಗೆ ಹಾಕೋಣ ಅಂದಿದ್ದು ಸರ್.
ಮಾರಬಾರ್ದು.
ಹ್ಞೂ.
ನಾವು ಬಂದರು ಆ ದುಡ್ಡು ಹೆಚ್ಚಾಗಿ ಹೋಗ್ಬಿಟ್ರು ಮನೆ ತಾವ ಮಾರೋಕ್ಕಿಲ್ಲ.
ಹಾಂ ಹಾಂ ಹಾಂ
ಅದು ಒಂದು ಒಳ್ಳೇದ ಕೆಟ್ಟದ್ದು. ಇಲ್ಲೇ ಬಂದು ಒಂದು ನೈಟ್ ಇದ್ದು ವ್ಯಾಪಾರ ಹೇಳ್ಬೋದು, ಇಲ್ಲ ಅದನ್ನು ಮಾರಿದ್ರೆ ಮಾರ್ಬೋದು, ಇಲ್ಲಿ ಮಾರಿದ್ರೆ ಮನೆಗೆ ಹೋಗ್ಬೋದು.
ಹಾಂ. ಹ್ಞೂ.
ಅಲ್ಲಿಗೆ ಒಂದು ನೆಮ್ಮದಿ, ಒಂದು ತೃಪ್ತಿ ನಮಗೆ.
ಅಷ್ಟೇ.
ಈಗ ಆಲ್ರೆಡಿ ಸರ್ ನಾನು ಮುಡ್ತೆರ ಜಾತ್ರೆಯಲ್ಲಿ ಮಾರಿದೆ.
ಹ್ಞೂ ಹ್ಞೂ
ಟೆಂಪೋ ಡ್ರೈವರ್ ಜೊತೆ ಹೇಳಿದೆ, ಮುಡ್ತೆರಲ್ಲಿ ದನ ಮಾರೋದ್ರೆ seehalli ಪೂಜೆ ಮಾಡಿಸ್ಬಿಟ್ಟು ಇಟ್ಕೊಡ್ಬೇಕು, ಟೆಂಪೋ ಬರಬೇಕು ಅಂತ.
ಹ್ಞೂ
ಅವನಂದ ಇಲ್ಲೇ ಇಟ್ಕೊಟ್ಬಿಡು, ನೆಕ್ಸ್ಟ್ ಟೈಮ್ ತಗೋಗಿ ಹಾಕುವ ಅಂತ ಹೇಳಿದ್ರಣ.
ಹ್ಞೂ. ಹಾಂ ಹಾಂ ಹಾಂ.
ಆ ತಾಯಿ ಸಹಕಾರದಿಂದ ದನ ಮಾರಿ 15 ದಿನಕ್ಕೆ ತಿರ್ಗಾ ನಾನೇ ವಾಪಸ್ ತಗೋ ಅಂತ ನನಗೆ ಶಕ್ತಿ ಕೊಟ್ಟು ವಾಪಸ್ ತಗೊಬಂದು ಜಾತ್ರೆ ಮಾಡಿ ಸೆಲೆಕ್ಷನ್ ಮಾಡಿ ಇವತ್ತು ಈ ತಾಯಿ ಜಾತ್ರೆಯಲ್ಲಿ ಮಾರಿದ್ದೀನಿ ಸರ್ 95,000ಕ್ಕೆ.
ಹ್ಞೂ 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 ಹ್ಞೂ. ಓಕೆ, thank you.
ಈ ತಾಯಿ ತತ್ವಂತೆ ತಾಯಿ ಸರ್.
ಹ್ಞೂ.